ಏನ್ ಎಲ್ಲಿ ಬೇಕಾದಲ್ಲಿ ಹೋಗ್ತಿರಲ್ಲ. ಶ ಶ ನಮ್ಮಪ್ಪ ನಮ್ಮ ಮಾವ ಮುಂದ ಹೋಗಿ ನಿಂತಾರದ, ಕುರಿ ಕಾಯ್ದು ಬಿಟ್ಕೊಟ್ಟು ಮುಂದ್ ಹೋಗಿ ನಿಂತಾರ ನೋಡ್. ಕುರಿ ಎಲ್ಲಿ ಬರ್ತಾವು ಏನ್ ತಾನ ಅನ್ನೋದು ಗೊತ್ತಾ ಆಗುದಿಲ್ಲ. ನನ್ನ ಒಬ್ಬಾಕಿನ ಹೆಣ್ಮಕ್ಳನ್ನ ಮುಂದ್ ಬಿಟ್ಟು ಹೋಗ್ಬಿಡ್ತಾರ. ಓಡಾಕತ್ತುವು ಅವು. ನಿಂದ್ರಪ್ಪ ಹಿಡ್ಕೊ ಅವ್ನ ಓಡಾಕತ್ತಾನ ನೋಡ್ ಹೊಲಕ್ ಹೋದ್ ಉಂಗ್ರ. ನಮ್ಮ ಮಾವಗ ನನ್ ಮಾಡ್ಕೊಳ್ಳೋ ಮನ್ಸ್ ಆಗಿ ಬಿಟ್ಟೈತಿ. ಒಂದ್ ನೀರು ಕೊಡೋದಿಲ್ಲ, ನನ್ ಮದ್ವಿ ಮಾಡ್ಕೊ ಅಂತ ಹೇಳ್ದಾನ. ಒಂದ್ ಹನಿ ನೀರ್ ಕೊಡಾಕ್ ದಾಡಿ ಇವಂಗ.
ಬ್ಯಾ ನಿಂದ್ರ ನಿಂದ್ರ ರಾಣಿ, ಅಲ್ಲಿ ಕುರಿ ಅಲ್ಲಿ ಹೊಂಟಾವ್, ನೀ ಈ ಕಡೆ ಹೊಂಟಿಯಲ್ಲ.
ಮತ್ತ ನೋಡ್ ಮಾಮ, ನನಗ ನೀರಡ್ಸಿ ಆಗೇತಿ.
ಹಾ,
ನನಗ್ ನೀರ್ ತಗೊಂಡ್ ಎಲ್ಲಾ ಹೊಂಟ್ ಬಿಟ್ರಿ, ನಾ ನೀರ್ ಎಲ್ಲಿಂದ ಕುಡಿಲಿ ಹೇಳು?
ನೀರಿಗೆ ಹೆಂಗಂದೆ, ಕುರಿಗಳು ಆ ಕಡೆ ಹೊಂಟಾವ, ಅಲ್ಲಿ ಐತಿ ಬಾ ನಮ್ದು, ಅಲ್ಲಿ ಕುಡಿಯುವಂತ ನೀರ.
ಕುರಿಗಳಲ್ಲಿ ಹೊಂಟ್ರ ಕಾಯಾಕ ಅದಾರ ನೋಡಲ್ಲ. ನಮ್ಮ ಅಣ್ಣ ಅದಾನ, ನಮ್ ತಮ್ಮ ಅದಾನ, ನಮ್ ದೊಡ್ಡಪ್ಪನ್ ಮಗ ಅದಾನ, ನಮ್ ದೊಡ್ಡಪ್ಪ ಅದಾನ.
ಹಾ ಹಾ, ಅದಕ್ಕೆ ಅದ ಅವ್ರಿದ್ರ ಅವ್ರ ಕಾಯ್ತಾರನ.
ಮತ್ತ ನನಗ್ ನೀರಡ್ಸಿ ಆಗೇತಿ, ನಾ ಇಷ್ಟ ಚಂದ ರೆಡಿ ಆಗಿ ನಾ ಕುರಿ ಕಾಯಕ್ ಹೆಂಗ್ ಬರ್ಲಿ ಹೇಳ? ನೋಡ್, ಬೈಕ್ನ್ಯಾಗ ಹೋಗೋರ್ ಬರೋರ್ ನನ್ನ ನೋಡಾಕತ್ತಾರ.
ಅಲ್ಲ, ನೀ ಇಷ್ಟ್ ಚಂದ ಆಗಿದಿ, ಅದಕ್ಕ ನಿನ್ನ ಮ್ಯಾಗ ನನ್ನ ಪ್ರೀತಿ ಬಾಳ ಹೆಚ್ಚಾಗ್ಬಿಟ್ಟತ್ ನನ್.
ಥೂ, ನೀ ಬರೇ ಹಿಂಗ ಹೇಳ್ತಿ ಹೋಗ್.
ಅಲ್ಲ, ನಾನು ಹೇಳು ಮಟ ಕೇಳ್ಕೊ. ಕುರಿಗಳು ಆ ಕಡೆ ಹೋಗ್ಯಾವ, ಇಬ್ರು ಹೋಗುನ್ ಬಾ.
ನಾವ್ ಅಲ್ಲೇ ನಾ ಕುರಿ ಕಾಯಕ್ ಬರಾಕ್ ಒಲ್ಲಿ ಇನ್ನ.
ಕುರಿ ಕಾಯೋನು ಇಬ್ರು ಕುರಿಯಾಗಿಂದ.
ನೀನು ಬರೇ ಕುರಿ ಕಾಯಿನಂತಂದ್ ಕುರಿ ಕಾಯೋದೊತ್ತಟ ಇರ್ಲಿ, ನೀ ಬರೀ ನನ್ ಪ್ರೀತಿ ಮಾಡ್, ನನ್ ಪ್ರೀತಿ ಮಾಡ್, ನನ್ ಪ್ರೀತಿ ಮಾಡ ಅಂತಿ ನೀನ.
ಮತ್ ಪ್ರೀತಿ ಮಾಡ್ದ ಕುರಿಯಾಗ ಮತ್ ಏನ ಇರ್ತೈತಿ? ನಾನು ನೀನು ಕುರಿಗಳು ಅಟ್ಟ.
ಮತ್ತ ನಮ್ ಅಣ್ಣ ಅದಾನು, ನಮ್ ದೊಡ್ಡಪ್ಪ ಅದಾನು, ನಮ್ ದೊಡ್ಡಪ್ಪನ್ ಮಗ ಅದಾನು, ನಮ್ ತಮ್ಮ ಅವ್ರನ್ನ ಪ್ರೀತಿ ಮಾಡೋಗ್ ನೀ ಹೋಗಿ.
ಅವನ್ ನಾ ಪ್ರೀತಿ ಮಾಡ್ದನು. ಅಯ್ಯೇ, ಅವ್ರನ್ನ ಹೆಂಗ್ ಮಾಡಾಕ್ ಬರ್ತೈತಿ? ಅವ್ರನ್ನ ಪ್ರೀತಿ ಮಾಡಾಕ್ ಬರಲ್ಲ, ನಿನ್ನ ಆದ್ರ ಅಷ್ಟ ಪ್ರೀತಿ ಮಾಡಾಕ್ ಬರ್ತೈತಿ. ಅವ್ರ ಮುಂದ್ ಹೋಗಿ ಅಂದ್ಗಿಂದಿ ಪ್ರೀತಿ ಮಾಡ್ತೇನೆ ಅಂತ ಹೇಳಿ ಅವರು ಮೊದ್ಲ ಸರಿ ಇರುದಿಲ್ಲ. ಈಗ ನಾನ್ ನೋಡಿ ನಿನ್ ಮ್ಯಾಗ ಎಷ್ಟ್ ಮನ್ಸ್ ಇಟ್ಕೊಂಬಂದಿ. ಕುರಿ ಅಲ್ಲಿ ಹೊಂಟ್ರುನು ಅವ್ನ್ ಬಿಟ್ಟು ಈ ಕಡೆ ಬಂದೇನ ನಾ ನಿನ್ ನೋಡ್ಕೊಂಡು.
ನನಗ ನೋಡು, ನಾನು ಹಿಂಗ ಹೇಳೋದು ಹಿಂಗ ಹೇಳೋದು ಹಿಂಗ ಹೋಗ್ಬಿಡ್ತೇನೆ ಹಿಂಗ.
ಹಂಗ ಹೋಗೋಕ್ಕಿಂತ ಹಿಂಗ ಹೋಗುನ್ ಬಾ ಕುರಿಯಾಗ ಆರಾಮ್.
ನಾವು ಅಲ್ಲಿ ಹೋಗ್
ನಾವ್ ಕುರಿ ನೋಡಿಲ್ಲಟ ಎಲ್ಲಿ ಇಟೀಟ ಇಟೀಟ ಮರಿ ಅದಾವ, ಅವಕ್ಕೂ ಪ್ರೀತಿ ಮಾಡಂತ ನೀನು.
ಆ ರಾಣಿ ಐತಲ್ಲ, ಅದನ್ನ ತಗೊಂಬರೋ, ಅದನ್ನ ಕರ್ಕೊಂಡ್ ಹೋಗ್ಬಿಡು.
ಹಂಗಂದಿ ತೊಗೊಂಬರ್ಲೇ ನಾನ?
ಹ್ಮ್ ಹ್ಮ್ ಹೋಗ್.
ನೀ ಇಲ್ಲೇ ಇರು.
ಮೊದ್ಲು ಏನಾರ ಅಂತ ಹೇಳಿ ಇದನ್ನ ನಗಡಿಸಿ ಬರೀ ಯಾವಾಗ ನೋಡ್ತೀವ ಕುರಿ ನನ್ ಪ್ರೀತಿ ಮಾಡಿ ಬರೀ ನನ್ ಹಿಂದಿಂದ ಹಿಂದಿಂದ ಅಡ್ಡಾಡ್ತೈತಿ.
ಡಿಮ್ ಗರ್ಲ್ ಆಗೇನಿ. ಏನಂತ ಹೇಳ್ಬೇಕು ಹೇಳಿದ್ರು. ಇದ್ರ ಸಂಬಂಧ ಇದ್ರ ಸಂಬಂಧ ಹೋಗ್ಬಿಟ್ಟೈತಿ. ಬರೇ ಕುರಿ ಕಾಯ್ದ್ ಕುರಿ ಕಾಯ್ದ್ ಕುರಿ ಕಾಯ್ದ್ ಎಷ್ಟಂತ ಕುರಿ ಕಾಯ್ಬೇಕು ನಾವು. ಆರಾಮ್ ಒಂದ್ 10-15 ನಿಮಿಷ ಅಣ್ಣಾರ ಯಾಕಡೆ ಹೊಕ್ಕಿದ್ದಾರ ಅವ್ರು ಕುರಿ ತಗೊಂಡು ಅನ್ನೋದ ನನಗ್ ಲೆಕ್ಕ ಹರಿಲಂಗ ಆಗೈತಲ್ಲ. ಅಲ್ಲೇ ಹಾಕಿರ್ಬೇಕ ಅವ್ರ, ಅಲ್ಲಿ ನಿಂದಿರ್ತಾರಲ್ಲ, ಆಮೇಲೆ ಹೋಗಿ ನೋಡಿದ್ರ ಒಂದ್ 10 ನಿಮಿಷ ಆರಾಮ್ ಕುಂದಿರ್ತೇನೆ. ಮತ್ ಹಿಂಗ ಹೊಳ್ ಬರಬೇಕ ಅವ್ರ ನಮ್ಮ ಅಣ್ಣಾರ.
ನಾನು
ಕುರ್ಬನ್ ರಾಣಿ ಕುರಿ ಮತ್ತು ಎಲ್ಲಿ ಹೋದ್ರು ಕುರಿ ಕಾಯ್ದ ಬಿಡುವುದಿಲ್ಲ, ನಾನು ಕರ್ಕೊಂಡ ಬಂದ್ಬಿಡ್ತಿದ್ರ.
ನೋಡು ಕುರಿಯಾಗ ನೋಡಿಲ್ಲಿ ಇಟ್ಟಿಟ್ಟು ಮರಿ ಅದಾವು, ಅವು ನೋಡಲ್ಲಿ ಎಷ್ಟ್ ಚಂದ ತಿಂತಾವು.
ತಿನ್ನಾಕತ್ತಾವ್ ಕರೆ, ಎಲ್ಲಿ ಹೋದ್ರು ನಾನು ಕುರಿ ಕಾಯ್ದ ನನ್ನ ನೆನ್ಪಂಗಿಲ್ಲ ಬಿಡ್. ನಾನು
ಮತ್ತ್ ಪ್ರೀತಿ ಮಾಡಿದ್ದೇನೆ ನಾನು ನೋಡು, ಕುರಿಯಾಗ ಬಿಡು ಅಂತ ನೋಡು ಹೆಂಗ್ ಓದಾಡ್ತಾವ ನೋಡು, ಒಂದಕ್ಕೊಂದು ಬ್ಯಾ ಅಂತ ಅಂತಾವು.
ಒದ್ರಾಕತ್ತಾವ್ ಕರೆ.
ಬಾಯಿ ಬಾಯಿ.
ಇಲ್ಲೇ ನಿಂದ್ರ ಮೈಯಾಕತ್ತಾವ್ ಮೈಲೆ ಅವ್ ನಿಂದ್ರ, ಇಲ್ಲೇ ನಿಂದ್ರ ನೀನ.
ಹ್ಮ್ ನಿಂದ್ರ ನಿಂದ್ರ ಇಲ್ಲೇ ನಿಂದ್ರ.
ತಿನ್ಲಿ ಬಿಡವ್ ತಿನ್ಲಿ. ಅವ್ವ ಯವ್ವ ಯವ್ವ, ನೀನ್ ಕುರಿ ಮೇಯ್ಸ್ತೀಯ, ನನ್ ಪ್ರೀತಿ ಮಾಡ್ತೀಯ ಅನ್ನೋದ ನನಗ್ ಗೊತ್ತಾಗವಲ್ತು ನೋಡ್.
ಹಾ ಇಲ್ಲಿ ನೋಡಿಲ್ಲ ನೋಡಿ, ಇದನ್ನ ಎಷ್ಟ್ ಪ್ರೀತಿ ಮಾಡ್ತಾನಲ್ಲ, ನಿನ್ನೂ ಅಷ್ಟ ಪ್ರೀತಿ ಮಾಡ್ತಾನ ನೋಡು.
ಹ, ನನ್ನ ಅಷ್ಟ ಪ್ರೀತಿ ಮಾಡ್ತಿ, ಇದನ್ ಪ್ರೀತಿ ಮಾಡ್ದಂಗ.
ಹ್ಮ್ ಹಾ ಇದನ್ನ ಎಷ್ಟ್ ಪ್ರೀತಿ ಮಾಡ್ತಾನಲ್ಲ, ಇದಕ್ಕಿಂತ ದುಪ್ಪಟ್ಟ ನೀನ್ ಪ್ರೀತಿ ಮಾಡ್ತಾನ.
ಹ ನೋಡಿ ಹಂಗಂದ್ರ ಅಷ್ಟು ಮೈಯಾಗತ್ತಾವ ಮೈಲಿ ಬಿಡ ನೀನು, ಬರೇ ನನ್ ನೋಡ್ಕೊಂತ ಹಿಂಗ್ ನಿಂತ್ರ ಕುರಿ ಯಾವಾಗ ಮೇಯ್ಸ್ತಿ ಅನ್ನೋದು ನನಗ್ ಗೊತ್ತಾಗವಲ್ತು.
ಅದಕ್ಕ ನಂಗ್ ಕುರಿ ಅದು ಕುರಿ ಅವು ಮೇಯ್ತಾವ, ನಮ್ ಪ್ರೀತಿ ಮಾಡೋದು ಹಂಗ ನೋಡು.
ನೀ ಹೆಂಗ್ ಮಾಡೋದ್ ಹಂಗ
ನೋಡು, ನೀನ್ ಪ್ರೀತಿ ಮಾಡ್ಕೊಂಡಿಲ್ಲ ಮ್ಯಾ ಅನ್ನೋದು ಮ್ಯಾ
ಅನ್ನೋದಿಲ್ ತಗೋ, ನ್ಯಾ ಅಂತ ಅನ್ನೋದಿಲ್ ತಗೋ.
ಮ್ಯಾ ಅನ್ನೋದಿಲ್ಲ.
ನೀನ ಕುರಿ ಮೇಯ್ಸ, ಪ್ರೀತಿ ಮಾಡೋದ್ ಬಿಡು.
ಹ್ಮ್
ನೋಡಿ ಕುರಿ ನೋಡಿ ಹೊಟ್ಟೆ ಹಸದ ಪಾಪ ಹೆಂಗ್ ತಿನ್ನಾಕತ್ತಾವ ನೋಡು.
ಹ್ಮ್ ಇದು ನೋಡಿಲ್ಲ, ಇದು ಹೆಂಗ್ ತಿಂತದ ನೋಡು.
ಬಿಡು ಅದನ್ ತಳಗ್ ಬಿಡ, ಅದ್ರ ಅವನ್ ಕಡೆ ಹೊಕ್ಕೇತದ ನೋಡ.
ಅದ್ರ ಒಂದ್ ಕಡೆ ಹೋಗತನ ಅದ.
ನಮ್ಮ ಅಣ್ಣ ನಮ್ ದೊಡ್ಡಪ್ಪ ಇಲ್ಲೇ ಅದಾರ. ಏನ್ ತಿಳ್ಕೊಳ್ಳೋದಿಲ್ಲ ಅಂತ ಹೆಂಗ್ ನಿಂಗ್ ಗೊತ್ತಾಗಂಗಿಲ್ಲ ನೀನು.
ಅವ್ರು ಇರ್ಲಿ, ನಿಮ್ಮ ಅಣ್ಣ ನಿಮ್ ದೊಡ್ಡಪ್ಪ ಇರ್ಲಿ, ಅವರು ಕುರುಬ್ರ, ನಾನು ಕುರುಬ.
ಹಾ, ನೀನು ಅವ್ರು ಎದಕ್ ಕರ್ಕೊಂಡ್ ಬಂದಾರ ನಿನ್ನ? ನಿಮ್ ಊರ್ ಬಿಡಿಸಿ ಕುರಿ ಕಾಯಕ್ ಕರ್ಕೊಂಡ್ ಬಂದಾರಿಲ್ಲ, ಕುರಿ ಕಾಯ್ ಮತ್ತ.
ಅಲ್ಲ ಅಲ್ಲ ಅವ್ರು ಮತ್ ಕಾಯಕತ್ತಾನಲ್ಲ, ಏನೋ ಕುರಿ ಕಾಯ್ಬೇಕಂದ್ರ ಅವ್ನು ಹುಡ್ಕೊಂಡ್ ಬಂದ್ ಬಂದ್ ಇಲ್ಲಿ ಬಿಡ್ಲಿ ಏನ್ ನಾವು?
ಮತ್ ಹೆಂಗ್ ಮಾಡ್ತಿ ನೋಡ್, ಹಿಡ್ಕೊಂಡ್ ಬಂದ್ಬಿಡ್ತೀಯ, ಇದನ್ ಮಾಡ್ತೀಯ.
ಹ್ಮ್
ನಾ ಏನ್ ಮಾಡ್ಲಿ ಈಗ, ನನ್ಗೇನ್ ಗೊತ್ತ ಹೇಳ್ ನೀ.
ನೋಡು, ನೀ ಕುರುಬನ ರಾಣಿ ಅದಂದ್ರ ನಿನ್ನ ಕುರಿ ಕಾಯಕ ತಗೊಂಡ್ ಹೋಗೋಣ.
ನಾ ಅದಕ್ಕ ನೀ ನನ್ ಕುರಿ ಕಾಯ್ ಕರ್ಕೊಂಡ್ ಹೋಕ್ಕಿ ಅಂತ ಹೇಳಿ ನಾನು ಪ್ರೀತಿ ಮಾಡಕ್ ಒಲ್ಲೆನಾತನು.
ಪ್ರೀತಿ ಮಾಡ್ರಲ್ಲಿ ಇಬ್ರು ಆರಾಮ್ ಗುಡ್ಡ ಗುಡ್ಡ ಸುತ್ತಾಡ್ಕೊಂತ ನಿನ್ನ ಕುರಿ ಕಾಯುವಂತ ಸುಖ ಯಾವ್ದು ಇಲ್ಲ.
ನಮ್ಮ ಅಣ್ಣ ಹೇಳ್ತಾನ, ನೀನ್ ಚಂದ ದೀವ ಚಂದ ಸೀರೆ ಉಟ್ಕೊಂಡ್ ಮತ್ತು ಕುರಿ ಕಾಯಾಕನ ಬಾ.
ಹ್ಮ್
ನಮ್ಮ ಅಣ್ಣ ಹೇಳ್ತಾನ, ಆರಾಮ್ ಮನ್ಯಾಗಿರುವ ನೀನ್ ಅಂತ ಹೇಳಿ.
ಹ್ಮ್ ಮನ್ಯಾಗ ನಾ ಗೋಡೆ ಮಧ್ಯೆ ಇರಬಾರ್ದ.
ನೀನ್ ಏನಾರ ಬಿಡಂಗಿಲ್ಲ. ಹ್ಮ್
ಎಲ್ಲಾ ಪ್ರಪಂಚದಾಗ ಏನೇನ್ ಅದಾವು ಎಲ್ಲ
ನೋಡಲ್ದು ಅಲ್ಲಿಗೆ ಹೋದು ನೋಡಲ್ಲಿ ಕುರಿದ ಅದಾನ ನಮ್ ದೊಡ್ಡಪ್ಪ ಅದಾನ ಕಾಯಕತ್ತಾನ.
ಅಲ್ಲೆಲ್ಲ ನೀವು ಇರ್ಲಿಲ್ಲ ಅಂದ್ರ, ನಿಮ್ ದೊಡ್ಡಪ್ಪ ಇಲ್ಲಿ ಇರ್ಲಿಲ್ಲ ಅಂದ್ರ ಹಾಕ್ಯಾಕೊಂಡ್ ಹಾಕ್ಯಾಕೊಂಡ್ ಕಟಿತಾರ ರೈತರು.
ಹೌದನ?
ಸೆದಗಸ್ಕೋಬೇಕಿದ್ರ ಅಂದ್ರ ಮನುಷ್ಯ ಗಟ್ಟಿ ಆಕ್ಕೈತಿ.
ಹಾ, ಈಗೆಲ್ಲಾ ಪಾಪ ಕುರಿ ತಿನ್ನಕ್ ಏನಿಲ್ಲ ಇಲ್ಲಲ್ಲ, ಮಳಿ ಆಗ್ಬಿಟ್ಟೈತಿ.
ಹ್ಮ್
ಮತ್ತ್ ಇಂತ ಪ್ಲಾಟ್ನ್ಯಾಗ ಎಷ್ಟ ತಿನ್ನದವು.
ಮತ್ತ್ ಈ ಪ್ಲಾಟ್ನ್ಯಾಗ ಆದ್ರ ಯಾರು ಏನು ಅನ್ನಲ್ಲ, ಕಸ ಸ್ವಚ್ಛ ಆಕತ್ತ ಅವ್ರಿಗೆ.
ಹ್ಮ್ ಹಾ,
ಚಲೋ ಇಲ್ಲ ಕುರಿ ನನ್ನ ಉಪಯೋಗ ನನ್ನ ಆಕತ್ತದ.
ಹೌದು ಬಿಡ.
ನೋಡು, ಒಂದಕ್ಕೆ ನಾಲ್ಕು ಹಿಡಿದು ಅಂದ್ರೆ ಇಬ್ರು ಧಾರವಾಡ ಪ್ಯಾಟಿಗೆ ಹೋಗಿ ಒಂದನ್ನು ಮಾರಿದೀವಿ ಅಂದ್ರೆ ಪಿಕ್ಚರ್ ಗಿಕ್ಚರ್ ನೋಡ್ಬರು.
ಹ್ಮ್. ಆದ್ರ ಒಟ್ ನೀ ನನ್ ಕುರಿನ ಕಾಯ್ತಿ, ಕಾಯಕನ ಮಾಡ್ಕೊಂಡ್ಬಿಡು.
ನಿನ್ನ ಕುರಿ ಕಾಯಕ ಹತ್ತವನ. ಮತ್ತಿಬ್ರು ನಾ ಪ್ರೀತಿ ಮಾಡ್ಬೇಕಂದ್ರೆ ಎಲ್ಲಿ ಕುರಿಯಾಗನ ಪ್ರೀತಿ ಮಾಡ್ಬೋದು.
ಹೌದನ?
ಸಡ್ನ್ಯಾಗ ಇದಕ್ಕದು ಹೋದ್ರೆ ಮಳೆಗಾಲ ಸ್ಟಾರ್ಟ್ ಆತಂದ್ರೆ ಕುರಿ ಅಪ್ಪನೂ ಒಂದು ತಂಡದಾಗ ಹೇಳಿ.
ಹಾ. ಆತ್ ತಗೋ, ಹಂಗಂದ್ರ ಹೊಡೆದಾಡಿ ಬರೋ ನಾನು ಒಂದ್ ಸ್ವಲ್ಪ 5 ನಿಮಿಷ ಕುಂದಿರ್ತೇನೆ.
ಹೌದಾ?
ಹ್ಮ್. ಆತ್ ತಗೋ, ಕುರಿ ಬಿಟ್ಟು ಅಲ್ಲಿ ಬಿಟ್ಟು ಬಂದು ಹೆಂಗ್ ಪ್ರೀತಿ ಮಾಡ್ತೀನಿ ನನ್ನ?
ನೋಡು, ಕುರಿ ಎಲ್ಲ ಸಂಜೆ ಮಟ ಕುರಿ ಕಾಯೋದು.
ಹ್ಮ್.
ಸಂಜೆ ಮುಂದೆ ನಾನು ನಿನ್ನ ಪ್ರೀತಿ ಮಾಡ್ತೀನಿ. ಎಲ್ಲ ಕುರಿ ತಂದ ಆ ಸಡ್ಡಿಗೆ ಹೋಗ್ಸೋದೊಂದು.
ಈ ಸಡ್ಡಿಗೆ?
ಹಾಂ, ಆ ಸಡ್ಡಿಗೆ ಹೋಗಿಸಿ ಅವಾಗ ಪ್ರೀತಿ ಮಾಡ್ತಾನೆ ನಾ.
ಹ್ಮ್. ಹ್ಮ್. ಹಂಗ್ ಪ್ರೀತಿ ಮಾಡೋದಂದ್ರ ಏನು?
ಪ್ರೀತಿ ಮಾಡೋದಂದ್ರೆ ಊಟ ಮಾಡಿಸೋದು, ಒಳ್ಳೆ ಚಹಾ ಕುಡಿಸೋದು, ಪ್ರೀತಿಯಿಂದ ಮಾತಾಡ್ಸೋದು.
ಹ್ಮ್. ಹ್ಮ್. ಇಷ್ಟ ಪ್ರೀತಿ ಮಾಡೋದಂದ್ರ?
ಹಾಂ, ಇದಕ್ಕೆ ಪ್ರೀತಿ ಅಂತಾರೆ.
ಹಾ.
ಹಾಂ, ಈ ಪ್ರೀತಿ ಆದಿಂದ ಮದುವೆ ಆದಿಂದ ಮಾಡೋ ಪ್ರೀತಿ ಬೇರೆ ಅದು.
ಹ್ಮ್.
ಆ ಪ್ರೀತಿಯನ್ನು ಮಾಡ್ತಾನೆ ಸರ್ ನಾನು.
ನಂಗ ಆ ಪ್ರೀತಿ ಮದುವೆಗಿಂದ ಮಾಡ, ಈ ಪ್ರೀತಿ ಅಷ್ಟೇ ಈಗ ಮಾಡ.
ಹ್ಞೂ. ಈ ಪ್ರೀತಿ ಅತ್ತ ಈಗ ಅವು ಇನ್ನೊಂದು ನೀಟ ಮೇಯ್ತಾವ.
ಹ್ಮ್. ಹ್ಮ್.
ಇದು ಅಂದ್ರೆ ಇಬ್ರು ತಂದ ಒಂದೊಂದು ಒಂದೊಂದು ಸಡ್ನ್ಯಾಗ ಹೋಗ್ಸೋಣ.
ಹ್ಮ್. ಹ್ಮ್.
ಹಾಂ,
ಹ್ಮ್. ನೋಡಲ್ಲಿ ನಾಯಿ ಬಂದ, ಚಿನ್ನಿ ಬಂದ್ ನೋಡಲ್ಲಿ, ಚಿನ್ನಿ ಹೆಂಗ್ ಬರ್ತಾವ ನೋಡಲ್ಲಿ.
ಆಕಿ ಚಿನ್ನಿ ಈಗ ಹಾಲು ಕುಡ್ದಿಲ್ಲಲ್ಲ, ಈಗ ಹಾಲಿನ ದಾರಿ ಕಾಯಕತ್ತಾಳ ಚಿನ್ನಿ.
ಹ್ಮ್. ಚಿನ್ನಿಗ್ ಹಚ್ಚ ನಂಗೆ ಹೆದರಿಕೆ ಬರ್ತೈತಿ. ಚಿನ್ನಿ ನೋಡಿದ್ರ ನಂಗ್ ಬಾಳ ಭಯ ಆಕೇತಿ ನೋಡ್.
ಹ್ಞೂ ಹ್ಞೂ. ಆ ಚಿನ್ನಿಗೆ ಕಣ್ ಕಾಣೋದಿಲ್ಲ ಆಕಿ. ನೋಡಲ್ಲಿ ಎಲ್ಲಾರ ಹೋಗಂದ್ರೆ ಎಲ್ಲಾರ ಹೋಗ್ತಾಳ.
ಹ್ಮ್.
ಕುರಿಯಾಗಿರ್ರಿ ಅಂತಂದ್ರೆ ಕುರಿಯಾಗ ಇರುವುದಿಲ್ಲ, ಬರೀ ಕುರಿ ಬಿಟ್ಟು ಕಾಸು ಹೊರಗಡೆ ಅಡ್ಡಾಡಕ ಬಡ್ಕೋತಾಳ ಆಕಿ.
ಹ್ಮ್. ಹೌದನ?
ಹಾಂ, ಆಕಿ ಕೂಡ ಭಾಳ ಮಾತಾಡೋದಿಲ್ಲ ನಾನು.
ಮತ್ ಯಾರ್ ಕುಟ್ ಬಾಳ್ ಮಾತಾಡ್ತೀನಿ?
ಹ್ಞೂ, ಅಷ್ಟ ಮಾತಾಡೋದು ನಾನು.
ನೀ ನನ್ ಕುಟು ಮಾತಾಡೋದು ಸಾಕು.
ಹ್ಞೂ.
ಕುರಿ ನೋಡ್ಕೊಳ್ಳೋಗಿನ್ನ ನಾ ಹೊಕ್ಕೆ ನಿನ್ ಮನಿ. ಹ್ಮ್.
ಹಂಗಂದು ಕುರಿ ಅವ್ನು ನೋಡುದನ್ನು ನೋಡಿ, ನಿಂಗೆ ನೋಡ್ಕೊಂಡು ನಿಮ್ಮ ಕಾಕ ನಿಮ್ಮ ದೊಡ್ಡಪ್ಪ ಎಲ್ಲಾರು ಅದಾರ, ನೋಡ್ಕೋತಾರ.
ನೋಡ್ಕೋತಾರ ಬಿಡ. ನೋಡಲ್ಲ, ನಮ್ಮ ಅಣ್ಣನು ಇಲ್ಲೇ ನಿಂತಾನ, ನೋಡಾಕನ ನಿಂತ್ ಬಿಟ್ಟಾನ.
ಹಾಂ, ನೋಡಿ
ಮತ್ ನಮ್ಮ ಅಣ್ಣನ್ ಮುಂದ್ ಮಾತಾಡೋದು ಅನ್ಸಂಗಿಲ್ಲಲ್ಲ.
ನಾನು ಏನು ಮಾತಾಡೋದು? ನೀವು ಕುರಿ 4 ಇಳ್ದಾವು, 3 ಇಳಿತಾವು, 8 ಇಳಿತಾವು ಅಂತ ಅನ್ನತಾನ.
ನೀ ಎಷ್ಟ್ ಹೇಳ್ತಿ ನೋಡು.
ನಾನು ಒಂದೇ ಇಳಿತೇನೆ ನಾ. ಒಂದೊಂದು ಅವು ವರ್ಷಕ್ಕೆ ಅವು ಒಂದೇ ಇಳಿತಾವೆ.
ಹಾ.
ಹ್ಞೂ, ಅವು ವರ್ಷಕ್ಕೆ ಒಂದೇ ಸಲ ಅವು.
ನೋಡಲ್ಲಿ ಹುಡುಕೊಂತ ಇಲ್ಲಿಗೆ ಬಂದ್ಬಿಟ್ರು, ಮತ್ತೆ ಎಲ್ಲಿ ಹೋದ್ರಂತೆ.
ಹ್ಞೂ. ನಾವು ಈಗ ಇದೇ ಸಡ್ಡಿಗೆ ಬರ್ತಾವ.
ಇದಕ್ ಹಾಕುನ ಎಮ್ಮೆ ಅದಾವ ಅದ್ರ ಒಳಗ.
ಅವು ಎಲ್ಲಿ ಇಲ್ಲ ಕೃಪಾಯಿ.
ಕುರಿ ತಗೊಂಡ್ ಹೋಗಿ ಅದಕ್ಕ ಹಾಕಿ ಬಿಡವ್ನಿ ಈಗ.
ಹಾಂ, ಇದನ್ನು ಇದಕ್ಕೆ ಹಾಕಿಬಿಡು.
ಹಾಕ್ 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 ತಗೋ ಬಂದು ನೋಡಲ್ಲಿ, ನಿನ್ ಬಾಸ ಕಂಡ್ ಹಿಡಿತಾವ.
ಹ್ಞೂ.
ಬಾಸ ಕಂಡ್ ಹಿಡಿದ್ ಬರ್ತಾವ ಹೆಂಗ್ ನೋಡವ್.
ಅಲ್ಲ, ಸ್ಮೆಲ್ ಬರ್ತಾವ. ಸ್ಮೆಲ್ ಅಂದ್ರೆ ಭಾರಿ ಟೇಸ್ಟ್ ಸ್ಮೆಲ್ ಇರ್ತೈತೆ ಅವು.
ಹ್ಮ್. ಹೌದನ?
ಹಾಂ, ಅವಾಗ ಅದಕ್ಕಂತ ಬರ್ತಾವ.
ಆತ್ ತಗೋ, ಹಂಗಂದ್ರ ನಾ ಹೋಗ್ಲಾ, ನೀ ಅಷ್ಟು ಈ ಮನ್ಯಾಗ ಹಾಕಿ ಬಾ ಅವ್ನ್, ಮತ್ ಹಂಗ ಬಿಟ್ಟು ಬರ್ಬೇಡ.
ಹಾಂ, ಇಲ್ಲ, ಅಷ್ಟುನು ಇಲ್ಲಿ ಹಾಕಿ ಬರ್ತಾನ.
ಹಾ.
ನೀ ನಡಿ ಇದ್ರ.
ಆತ್ ತಗೋ.
ನೋಡು, ನಾನು ಹಾಲು ಹಿಂಡ್ಕೊಂಡ್ ಬರ್ತಾನೆ. ಸಂಗಟಿ ಮಾಡಂತ್ಯ.
ಹ್ಮ್.
ಅದ ಬೆಲ್ಲ ಹಾಲು ಮಂದ್ಗ ಹಾಕಿ ಕುದಿಸ್ಬಿಟ್ಟೆ ಅಂದ್ರ.
ಸಂಗಟಿ ಅಂತಾರ ಅದಕ್, ಬೆಲ್ಲ ಹಾಲು ಹಾಕಿ ಕುದ್ಸಿದ್ರ.
ಹಾ, ಸಂಗಟಿ ಅಂತಾರ. ಸಂಗಟಿ ಕುಡ್ದ ಇಬ್ರು ಗಪ್ಪನ ಮಕ್ಕೊಂಡ ಮತ್ ಬೆಳಕಾತಂದ್ರ ಇಬ್ರು ಪ್ರೀತಿ ಮಾಡ್ಕೊಂತ
ಕುರಿ ಕಾಯಕ್ ಹೋಗ್ಬಿಡೋಣ.
ಕುರಿ ಕಾಯಕ್ ಹೋಗ್ಬಿಡು. ನಾ ಗುಡ್ಡ ಈ ಗುಡ್ಡ ಆ ಗುಡ್ಡ ನಿಮ್ ತಮ್ಮಾಗ ನಿಮ್ ಕಾಕಾಗ ದೊಡ್ಡಪ್ಪಗ ಏನ್ ಹೇಳ್ಬೇಡ.
ನಾ ಹೇಳ್ತೇನ್ ಮತ್ತ.
ನೀ ಹೇಳ್ಬೇಡ.
ಮತ್ ನನ್ ಮಾಡ್ದಂಗ ನೀನ್ ಪ್ರೀತಿ ನಮ್ ಕಾಕ, ನಮ್ ದೊಡ್ಡಪ್ಪ, ನಮ್ ತಮ್ಮನ್ನು ಪ್ರೀತಿ ಮಾಡ್ಬೇಕ್ ನೀನ.
ಅವ್ರನ್ನೇನ್ ಮಾಡ್ತೀವಿ? ಅವ್ರನ್ನ ತಗೊಂಡೇನ್ ಅವ್ರನ್ನ ಮಾಡಿದ್ನಿ ಅಂದ್ರ ಮತ್ ಇನ್ನೊಂದ್ ನಾಲ್ಕು ಕುರಿ ಕೊಟ್ಟ ಕಾಸ್ ಮತ್ ನನ್ ಬ್ಯಾರೆ ಇಟ್ಟು ಅವ್ನ ಮೇಸಾಕ್ ಕಳಿಸ್ತಾರ ಅವ್ರು.
ಹೌದಾ?
ಪ್ರೀತಿ ಮಾಡಲ್ಲ ನಿನ್ನ, ನಿನ್ನ ಅಷ್ಟ ಪ್ರೀತಿ ಮಾಡ್ತಾರ. ಅವ್ರನ್ನ ಪ್ರೀತಿ ಮಾಡಿ ತಗೊಂಡ್ ಏನ್ ಮಾಡುದು? ಅದ ಕೊಡ್ಲಿ. ಅದೊಂದ್ ಬ್ಯಾಗ್ ಒಂದ್ ಕೊಡ್ತಾರ ನೋಡ್. ಬ್ಯಾಗ್ ಅಂತ ನೋಡ್, ಚೀಲ. ಅದನ್ನ ಚೀಲ ಕೊಟ್ಟ ಕಾಸ್ ಮತ್ ನನ್ ಕುರಿ ಬ್ಯಾರೆ ಹಾಕ್ತಾರ.
ಹೌದಾ? ನಿನಗೂ ಕುರಿ ಬ್ಯಾರೆ ಹಾಕಿರ್ ನಿಂಗ ಚಲೋ ಅಲ್ಲ?
ಅದಕ್ಕ ಮತ್ ಇಬ್ರು ಬೇಕು ನನಗ. ಅದಕ್ಕೆ ನೀನ್ ಮದ್ವಿ ಮಾಡ್ಕೊಂಡೆ ಅಂದ್ರ ನೀ ಮುಂದಿಂದ ನಾ ಹಿಂದಿಂದ.
ಟ್ರರ್ ಬ್ಯಾನ್ಕೊಂತ.
ಹಾ, ಟ್ರರ್ ಬ್ಯಾನ್ ಮತ್ತ ಕರೀದು ಬಾ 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 ಅಂತ.
ಯಾರನ್ನ?
ಕುರಿನ.
ನನ್ನ ಕರಿತಾನ ಅಂತ ಮಾಡಿದ್ವಿ.
ನೀ ಮುಂದಿಂದ
ಹೌದ್, ನೀರ್ ಎಷ್ಟ್ ಹರಿಯಾಕತ್ತೈತ್ ನೋಡಿ ಇದು ನೀರ್. ಒಂದ್ ನೀರಟ್ ಆಗೈತ್, ಒಂದಿಷ್ಟ್ ಕುಡಿಯಾಕರ ತಗೊಂಬ, ಬಾಳ್ ನೀರಟ್ ಆಗೈತಿ.
ನೀರ ಬೇಡ ಇವು ಬೇಡ, ಇವು ಕುಡಿಬೇಡ.
ಯಾಕ? ನಾವು ಕುರಿಗ್ಯಾರ ಎಲ್ ನಿಂತಿರ್ತಾವಲ್ಲ ಅಲ್ಲಿ ನೀರ್ ಕುಡ್ದ ಹೊಟ್ಟಿ ತುಂಬಿಸ್ಕೊ.
ಮನ್ಯಾಗ
ಅದ್ರಾಗ ಇಷ್ಟ ನೀರ್ ಬರಾಕತ್ತಾವ, ಒಂದಿಷ್ಟ್ ಕುಡಿಯಾಕ ತಗೊಂಡ್ ಬರೋ ಹೋಗಿ.
ಇಲ್ಲ, ಅಲ್ಲಿ ಕೆರಿ ಐತಲ್ಲೇ. ಕೆರಿಗೆ ಹೋಗಿ ಜಮಾ ಆಕತಿ, ಅಲ್ಲಿ ತೊಗೊಂಬಂದ್ ಕೊಡ್ತಾನಂತ ನಿನಗ. ಈಗ ಮನಿಗ್ ಹೋಗ. ಮನಿಗ್ ಹೋಗಿಂದ ಅಟ್ ಬೆಲ್ಲ ತಗೊಂಡ ಅಷ್ಟ್ ನೀರ್ ಹಾಕಿ ರೆಡಿ ಮಾಡಿ ನೀ ಸಂಗಟಿಗೆ. ಹಾ,
ಆತು ಹೋಗ್ಲೆ ಹಂಗಂದ್ರ ನಾನ.
ನೀ ಹೋಗ್, ನಾ ಹಾಲು ಕರ್ಕೊಂಡ್ ಬರ್ತೇನೆ.
ಕರ್ಕೊಂಬಾ, ಲಘು ಬಾ, ಪ್ರೀತಿ ಮಾಡೋಣಂತ.